Hi friends, welcome back our channel. Friends, ನಾನು ಅಡುಗೆ ಮಾಡ್ಕೊತಾ ಇದ್ದೀನಿ. ನೈಟ್ ಡಿನ್ನರು ಸ್ವಲ್ಪ ಸ್ಪೆಷಲಾಗಿರಲಿ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನಾನ್ ವೆಜ್ ಏನೂ ತಿನ್ನೋಗಿಲ್ಲ. ನನ್ನ ತಮ್ಮಂದಿರು ಬಂದಿದ್ದರು. ಯುಗಾದಿ ಹಬ್ಬದ ಮಾರನೇ ದಿನ ವರ್ಷ ತೊಡ್ಕೋದನ್ನ ಬಂದಿದ್ದರು. ಒಂದು 12 ಡೇಸ್ ಇದ್ದರು. ಅಷ್ಟರಲ್ಲಿ ನಾನು ಅಂದರೆ ಯುಗಾದಿ ಹಬ್ಬದ ಮಾರನೇ ದಿನ ನಾನ್ ವೆಜ್ ಮಾಡಿದ್ದು. ಅದಾಗಿ ಒಂದು 1 ಡೇ 2 ಡೇ ಬ್ಯಾಕು ಬಿರಿಯಾನಿ ಕೂಡ ಮಾಡಿಕೊಟ್ಟಿದ್ದೆ, ಚಿಕನ್ ಬಿರಿಯಾನಿ. ಅದಾದಮೇಲೆ ನಮ್ಮೂರಲ್ಲಿ ಕಂಬ ಹಾಕಿದ್ರು ದೇವ್ರಿಗೆ. ಅದಾದಮೇಲೆ ನಾನ್ ವೆಜ್ ಏನೂ ಮಾಡೋಗಿರಲಿಲ್ಲ. ಅದಕ್ಕೋಸ್ಕರ ವೆಜ್ಜಲ್ಲಿ ಸ್ವಲ್ಪ ವೆರೈಟಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ವೆರೈಟಿ ಮಾಡಿದ್ದೆ. ಅವಾಗವಾಗ ಅವ್ರು ಕೇಳಿದ್ದೆಲ್ಲ ಮಾಡಿಕೊಡ್ತಾಯಿದ್ದೆ. ಅಪರೂಪಕ್ಕೆ ಬಂದಿರ್ತಾರಲ್ವ ಮಕ್ಕಳು ಅಂದ್ಬಿಟ್ಟು. ಅದಕ್ಕೆ ಇವಾಗ ನಾನು ಏನೇನು ಮಾಡ್ಕೊತಿದ್ದೀನಿ ಅಂತ ಹೇಳಿದ್ರೆ, ಪಾಲಕ್ ರೈಸು ಮತ್ತು ಆಲೂ ಕ್ಯಾಪ್ಸಿಕಮ್ ಕರಿ ಮತ್ತು ಆಲೂ ಬೋಂಡ, ಪೂರಿ ಮತ್ತು ಹಾಲು ಖೀರು. ಸ್ವಲ್ಪ ಹಾಲು ಖೀರು ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ರಿಚ್ಚಾಗಿ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಎಲ್ಲ ರೆಸಿಪಿನೂ ಶೇರ್ ಮಾಡ್ತಾಯಿಲ್ಲ, ಯಾಕಂದರೆ ಅಷ್ಟು ಬ್ಯುಸಿ ಇದೆ ಸ್ವಲ್ಪ, ಅದಕ್ಕೋಸ್ಕರ ಎಲ್ಲ ರೆಸಿಪಿ ಶೇರ್ ಮಾಡೋಷ್ಟು ಟೈಮ್ ಇರಲಿಲ್ಲ ನನಗೆ. ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಶೇರ್ ಮಾಡ್ಕೊತೀನಿ. ಆಲೂ ಕರಿ, ಆಲೂ ಮತ್ತು ಕ್ಯಾಪ್ಸಿಕಮ್ ಕರಿ ತುಂಬ ಸಲ ಶೇರ್ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ ಬೇಕು ಅಂದರೆ ಆ ರೆಸಿಪಿ. ಹಾಲು ಖೀರು ಕೂಡ ತುಂಬ ಸಲ ತೋರಿಸಿದ್ದೀನಿ, ಹಾಗೆ ಸ್ವಲ್ಪ ತೋರಿಸ್ತೀನಿ. ಮತ್ತು ಪಾಲಕ್ ರೈಸ್ ನೆಕ್ಸ್ಟ್ ಟೈಮ್ ಯಾವಾಗಾರು ತೋರಿಸ್ತೀನಿ. ಆಲೂ ಬೋಂಡನೂ ಕೂಡ ತೋರಿಸಿದ್ದೀನಿ ನಾನು ರೆಸಿಪಿ ಹೇಗೆ ಮಾಡೋದು ಅಂತ ಎಲ್ಲರಿಗೂ ಗೊತ್ತು. ಆಲೂಗಡ್ಡೆ ಪಲ್ಯ ಥರ ಮಾಡಿಕೊಂಡು ಇದನ್ನು ಕಡಲೆ ಹಿಟ್ಟನ್ನು ಕಲಿಸ್ಕೊಂಡು ಬಜ್ಜಿ ಥರ ಸ್ವಲ್ಪ ತಿಕ್ಕಾಗಿ ಕಲಿಸ್ಕೊಂಡು ಅದಕ್ಕೆ ಡಿಪ್ ಮಾಡಿಬಿಟ್ಟು ಆಯಿಲಲ್ಲಿ ಫ್ರೈ ಮಾಡೋದಷ್ಟೇ. ನಾನು ಅಡುಗೆ ಮಾಡ್ಕೊತಿದ್ದೀನಿ. ಪರೀಕ್ಷಿತ್ ಅಂದರೆ ತುಂಬ ಇಷ್ಟ. ಈ ಥರ ಪ್ಲೇಟ್ಸಲ್ಲಿ ಅರೇಂಜ್ ಮಾಡಿಬಿಟ್ಟು ಅವನಿಗೆ ಜಾಸ್ತಿ ವೆರೈಟಿ ಫುಡ್ ಎಲ್ಲ ಕೊಡೋದ್ರಿಂದ ಅವನಿಗೆ ತುಂಬ ಖುಷಿ ಅನಿಸುತ್ತೆ, ತುಂಬ ಎಕ್ಸೈಟ್ ಆಗಿರ್ತಾನೆ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಫುಲ್ಲು ಕಿಚನೆಲ್ಲ ಫುಲ್ ಹರಡ್ಕೊಂಡಿದ್ದೀನಿ. ಅದು ಅಡುಗೆ ಮಾಡ್ಕೊತ ಮಾಡ್ಕೊತ ಜಾಸ್ತಿ ರೆಸಿಪಿ ಇದ್ದಂಗೆ ಅಡುಗೆ ಮನೆ ಕೂಡ ಫುಲ್ ಮೆಸ್ಸಿ ಆಗುತ್ತೆ. ಅದನ್ನು ಇದು ಮಾಡ್ಕೊಂಡು ಅಡುಗೆ ಮಾಡ್ಕೊತ ಮಾಡ್ಕೊತ ಅದನ್ನು ಕಿಚನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಫಸ್ಟು ಏನೇನು ಕಟ್ಟಿಂಗ್ಸ್ ಇದೆ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಾನು ಅಡುಗೆ ಮಾಡ್ಕೊಳ್ಳೋಣ ಅಂತ. ಇವಾಗ ನಾನು ಬಾದಾಮಿನ ಒಂದು 10ರಿಂದ 15 ಬಾದಾಮಿನ ನೆನೆಸಿಟ್ಟಿದ್ದೆ. ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ನಾನು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ, ಸ್ವಲ್ಪ ಹಾಲು ಹಾಕ್ಬಿಟ್ಟು. ಈ ಕಡೆ ನಾನು ಶಾವಿಗೆನ ಹುರಿದ್ಬಿಟ್ಟು ಹಾಲಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕಷ್ಟು ಶುಗರ್ ಹಾಕ್ಕೊಂಡಿದ್ದೀನಿ. ಸಕ್ಕರೆ ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು. ಗಟ್ಟಿ ಹಾಲು ತೊಗೊಂಡ್ರೇ ಬೆಟರು, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ರುಬ್ಕೊಂಡಿರೋ ಬಾದಾಮಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಇದರಿಂದಲೇ ರಿಚ್ಚಾಗಿ ಬರೋದು. ಹಾಲು ಕೂಡ ತುಂಬ ಗಟ್ಟಿಗೆ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಮಾಮೂಲಿ ಯಾವಾಗಲೂ ಮಾಡೋದಕ್ಕಿಂತ ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಈ ಕಡೆ ಹಾಲು ಕರಿಗೆ ಸ್ವಲ್ಪ ಹಾಗೆ ಮೇಲೆ ತೋರಿಸ್ತೀನಿ. ಈರುಳ್ಳಿ, ಆಪಲ್ ಟೊಮೆಟೊ ತೊಗೊಂಡಿದ್ದೀನಿ 3, ಮತ್ತು ಶುಂಠಿ ಬೆಳ್ಳುಳ್ಳಿ. ಈ ಕಡೆ ಗೋಡಂಬಿ ನೆನೆಸಿಟ್ಟಿದ್ದೆ ಒಂದು 10ರಿಂದ 15. ಆ ಗೋಡಂಬಿ ಕೂಡ ಹಾಕ್ಕೊತಿದ್ದೀನಿ. ಗೋಡಂಬಿ ಹಾಕೋದ್ರಿಂದ ಗ್ರೇವಿ ತಿಕ್ಕಾಗಿ ರಿಚ್ಚಾಗಿ ಬರುತ್ತೆ, ರೆಸ್ಟೋರೆಂಟ್ ಸ್ಟೈಲಲ್ಲಿ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ಕ್ಯಾಪ್ಸಿಕಮ್ಮು ಮತ್ತು ಆಲೂಗೆಡ್ಡೆನ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಈ ಥರ ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ಅದ್ರ ಟೇಸ್ಟು ಸ್ವಲ್ಪ ಚೆನ್ನಾಗಾಗುತ್ತೆ, ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಈ ಥರ ಫ್ರೈ ಮಾಡ್ಕೊಂಡು ಆಮೇಲೆ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಮಸಾಲೆನ ಅದನ್ನು ಹಾಕ್ಕೊಂಡು ಗರಂ ಮಸಾಲ, ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ, ಧನಿಯಾ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಕಸೂರಿ ಮೇಥಿ, ಒಂದೇ ಒಂದು ಸ್ವಲ್ಪ ಶುಗರು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಒಳ್ಳೆ ಗ್ರೇವಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಈಗ ನಾನು ಎಲ್ಲರಿಗೂ ಊಟ ಹಾಕ್ಕೊಟ್ಟಿದ್ದೀನಿ. ಕೆಳಗಡೆನೇ ಕೂತ್ಕೊಂಡು ಊಟ ಮಾಡೋದು, ಮೇಲೆ ಕೂತ್ಕೊಳ್ಳಲ್ಲ, ಹಾಸಿಗೆ ಮೇಲೆ ಕೂತ್ಕೋಬಾರ್ದು ಅಂತಾರೆ. ಅದಕ್ಕೋಸ್ಕರ ಮಕ್ಳಿಗೆಲ್ಲ ಊಟ ಹಾಕ್ಕೊಟ್ಟಿದ್ದೀನಿ, ಶಶಿಗೂ ಹಾಕ್ಕೊಟ್ಟಿದ್ದೀನಿ. ಈಗ ನಾನು ಕೂಡ ಕೂತ್ಕೊಂಡಿದ್ದೀನಿ. ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಿಂದ ಎಷ್ಟು ಖುಷಿ ಸಿಗುತ್ತೆ, ಅದಕ್ಕೋಸ್ಕರ ನಾನು ಕೂಡ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಪಾಲಕ್ ರೈಸು ಮತ್ತು ಪೂರಿನ ಇವತ್ತು ನಾನು ಮೈದಲ್ಲಿ ಮಾಡ್ಕೊಂಡಿದ್ದೀನಿ. ಮತ್ತು ಈ ಕಡೆ ಹಾಲು ಖೀರು, ಆಲೂ ಬೋಂಡ, ಮತ್ತು ಈ ಕಡೆ ಹಾಲು ಮತ್ತು ಕ್ಯಾಪ್ಸಿಕಮ್ ಕರಿ ಇಷ್ಟ ಆಗಿತ್ತು ಫ್ರೆಂಡ್ಸ್. ನಾನು ಆಲೂ ಕಬಾಬ್ ಕೂಡ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇಷ್ಟು ಮಾಡೋಷ್ಟರಲ್ಲಿ ಟೈಮ್ ಆಯಿತು, ಅದಕ್ಕೋಸ್ಕರ ಅದನ್ನು ಸ್ಕಿಪ್ ಮಾಡಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ತಿಕ್ಕಾಗಿದೆ ಹಾಲು, ಇದ್ರದ್ದು ಹಾಲು ಖೀರ್ದು ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಕೋಲ್ಡಾಗಿದ್ರೆ ಸಕ್ಕತ್ತಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತು friends. Thank you for watching. ಮತ್ತೆ ಸಿಗ್ತೀನಿ. Bye friends.